ಇವತ್ತು ಮಾರ್ಕೆಟಿಂದ ಸ್ವಲ್ಪ ತೋತಾಪುರಿಯನ್ನು ತಗೊಂಬಂದಿದ್ದೆ. ಈ ವರ್ಷ ನಾನು ಮಾವಿನಕಾಯಿ ಜಾಮನ್ನು ಮಾಡಿಯೇ ಇರಲಿಲ್ಲ. ನನ್ನ ಮಗಳಿಗೆ ಮಾವಿನಕಾಯಿ ಜಾಮ್ ಹೇಳಿದ್ರೆ ತುಂಬಾ ಇಷ್ಟ. ಅದನ್ನು ದೋಸೆಗೆ, ಚಪಾತಿಗೆ ಎಲ್ಲದಕ್ಕೂ ಹಾಕೊಂಡು ತಿಂತಾಳೆ. ಹಾಗಾಗಿ ಇವತ್ತು ನಾನು ಈ ತೋತಾಪುರಿಯಿಂದ ಸ್ವಲ್ಪ ತೋ ಮಾವಿನಕಾಯಿ ಜಾಮನ್ನು ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೇನೆ. ಇವತ್ತು ನಾನು ಪರ್ಫೆಕ್ಟಾಗಿ ಒಂದು ಏಳೆಂಟು ತಿಂಗಳಾದರೂ ಹಾಳಾಗದಿರುವ ರೀತಿ ಮಾವಿನಕಾಯಿ ಜಾಮನ್ನು ಹೇಗೆ ಮಾಡೋದು ಅಂತೇಳಿ ಹೇಳಿಕೊಡ್ತಾ ಇದ್ದೇನೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾನಿಲ್ಲಿ ಸಾಧಾರಣ ಒಂದೂವರೆ ಕೆ ಜಿ ಆಗುವಷ್ಟು ತೋತಾಪುರಿಯನ್ನು ತಗೊಂಡಿದ್ದೇನೆ. ಇದನ್ನು ಫಸ್ಟಿಗೆ ಚೆನ್ನಾಗಿ ತೊಳ್ಕೊಂಡು ನೀರಿನ ಪಸೆ ಸ್ವಲ್ಪನೂ ಇಲ್ಲದಿರೋ ರೀತಿ ಒರೆಸ್ಕೊಳ್ಬೇಕು. ನಂತರ ಇದರ ಸಿಪ್ಪೆಯನ್ನೆಲ್ಲ ತೆಗೆದುಕೊಳ್ಬೇಕು. ಸಾಮಾನ್ಯವಾಗಿ ಮಾವಿನಕಾಯಿ ಜಾಮನ್ ಮಾಡೋದು ತೋತಾಪುರಿಯಿಂದಲೇ, ಯಾಕಂತಂದರೆ ತೋತಾಪುರಿಯಲ್ಲಿ ಸ್ವಲ್ಪ ಹುಳಿ ಕಮ್ಮಿ ಇರ್ತದೆ ಅಂತೇಳಿ. ನಿಮಗೆ ಒಂದು ವೇಳೆ ತೋತಾಪುರಿ ಸಿಕ್ಕಲಿಲ್ಲ ಅಂತಂದರೆ ನಾರ್ಮಲಾಗಿ ನಿಮಗೆ ಯಾವ ಮಾವಿನಕಾಯಿ ಸಿಗ್ತದೆ ಅದರಲ್ಲಿ ನೀವು ಜಾಮನ್ ಮಾಡ್ಕೊಳ್ಬೋದು. ಆದರೆ ಹುಳಿ ಕಮ್ಮಿ ಇದ್ದರೆ ನಿಮಗೆ ಸ್ವಲ್ಪ ಬೆಲ್ಲ ಕೂಡ ಕಮ್ಮಿ ಹಿಡಿಸ್ತದೆ. ತುಂಬ ಜಾಸ್ತಿ ಹುಳಿ ಇದ್ದರೆ ಜಾಮ್ ಕೂಡ ತುಂಬ ಹುಳಿ ಹುಳಿಯಾಗಿ ಬಿಡ್ತದೆ, ಮತ್ತು ನೀವು ತುಂಬ ಬೆಲ್ಲ ಕೂಡ ಹಾಕಬೇಕಾಗ್ತದೆ. ಹಾಗಾಗಿ ಜಾಮ್ ಮಾಡುವಾಗ ಯಾವಾಗಲೂ ಸ್ವಲ್ಪ ಹುಳಿ ಕಮ್ಮಿ ಇರುವ ಮಾವಿನಕಾಯಿನೇ ಯೂಸ್ ಮಾಡ್ಕೊಳ್ಳಿ. ಮಾವಿನಕಾಯಿಯ ಸಿಪ್ಪೆನೆಲ್ಲ ತೆಗೆದುಕೊಂಡ ನಂತರ ನಾನೀಗ ಇಲ್ಲಿ ಮಾವಿನಕಾಯನ್ನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ನೋಡ್ತಾ ಇದ್ದೀರಲ್ವ ಮಾವಿನಕಾಯಿಯ ಕಲರ್ ಯಾವ ರೀತಿ ಇದೆ ಅಂತೇಳಿ. ಈ ರೀತಿ ಇದ್ದರೆ ಸ್ವಲ್ಪ ಯೆಲ್ಲೋಯಿಶ್ ಆಗಿ ಮಾವಿನಕಾಯಿ ಇದ್ದರೆ ಹುಳಿ ಕೂಡ ಕಮ್ಮಿ ಇರ್ತದೆ ಮಾವಿನಕಾಯಿದ್ದು. ನಿಮಗೆ ಸ್ವೀಟ್ ಕೂಡ ಸಾರಿ ಜಾಮ್ ಕೂಡ ತುಂಬ ಚೆನ್ನಾಗಿ ಬರ್ತದೆ. ನೀವಿಲ್ಲಿ ಮಾವಿನಕಾಯಿಯನ್ನು ತುರಿದುಕೊಂಡು ಕೂಡ ಜಾಮನ್ನು ಮಾಡ್ಕೊಳ್ಬೋದು. ಆದರೆ ನಾನಿವತ್ತು ನಿಮಗೆ ತುಂಬ ಈಸಿಯಾಗಿ ತುಂಬ ಬೇಗನೆ ಮಾವಿನಕಾಯಿ ಜಾಮನ್ನು ಮಾಡೋದು ಹೇಗೆ ಅಂತೇಳಿ ಹೇಳಿಕೊಡ್ತಾ ಇದ್ದೇನಲ್ವ. ಹಾಗಾಗಿ ನಾನಿಲ್ಲಿ ಮಾವಿನಕಾಯಿಯನ್ನು ತುರಿದುಕೊಳ್ಳುವ ಬದಲು ಈ ರೀತಿ ಕಟ್ ಮಾಡಿಕೊಂಡು ನಾನಿವತ್ತು ಜಾಮ್ ಮಾಡ್ತಾ ಇದ್ದೇನೆ. ನೋಡಿ, ಈ ರೀತಿ ಮಾವಿನಕಾಯಿಯನ್ನೆಲ್ಲ ದೊಡ್ಡ ದೊಡ್ಡ ಹೋಳಾಗಿ ಕಟ್ ಮಾಡ್ಕೊಂಡಿದ್ದೇನೆ. ನಂತರ ಈ ಮಾವಿನಕಾಯಿಯನ್ನು ಒಂದು ಮಿಕ್ಸಿ ಜಾರಿಗೆ ಹಾಕೊಂಡು ರುಬ್ಕೊಳ್ಬೇಕು. ನೋಡಿ, ಈ ರೀತಿ ಪೇಸ್ಟ್ ಥರ ಮಾಡ್ಕೊಳ್ಬೇಕು. ತುಂಬ ನುಣ್ಣಗೆ ರುಬ್ಕೊಳ್ಬೇಕು ಮಾವಿನಕಾಯಿಯನ್ನು, ಸ್ವಲ್ಪನೂ ನೀರು ಹಾಕಬಾರ್ದು ಇದಕ್ಕೆ. ಮಾವಿನಕಾಯಲ್ಲಿ ಸ್ವಲ್ಪ ನೀರಿನ ಅಂಶ ಇರೋದ್ರಿಂದ ತುಂಬ ಚೆನ್ನಾಗಿ ನುಣ್ಣಗೆ ಆಗ್ತದೆ ಇದು. ನಾನಿಲ್ಲಿ ಮಾವಿನಕಾಯಿಯನ್ನು ನಾಲ್ಕು ಬ್ಯಾಚಲ್ಲಿ ರುಬ್ಕೊಂಡು ಒಂದು ದಪ್ಪ ತಳದ ಪ್ಯಾನ್ಗೆ ಹಾಕೊಂಡಿದ್ದೇನೆ. ಜಾಮ್ ಮಾಡುವಾಗ ನೀವು ಯಾವಾಗಲೂ ದಪ್ಪ ತಳದ ಪ್ಯಾನನ್ನೇ ಯೂಸ್ ಮಾಡ್ಕೊಳ್ಬೇಕು, ಇಲ್ಲಾಂತಂದರೆ ನೀವು ಮಾವಿನಕಾಯಿಯನ್ನು ಬೇಯಿಸ್ತಾ ಇದ್ದ ಹಾಗೆ ತಳ ಹಿಡ್ಕೊಂಡು ಬಿಡ್ತದೆ. ನಂತರ ಗ್ಯಾಸನ್ನು ಆನ್ ಮಾಡಿಕೊಂಡು ಈ ಮಾವಿನಕಾಯಿಯನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈ ಮಾವಿನಕಾಯಿಯನ್ನು ಬೇಯಿಸ್ಕೊಳ್ಳುವಾಗ ಕೂಡ ಅಷ್ಟೇ ಕೈ ಬಿಡದೆ ಮಗ್ಚ್ತಾ ಇದ್ದರೆ ಒಳ್ಳೆಯದು, ಇಲ್ಲಾಂತಂದರೆ ತಳ ಹಿಡ್ಕೊಳ್ಳುವ ಚಾನ್ಸಸ್ ಇರ್ತದೆ. ಆಮೇಲೆ ಈ ಗ್ಯಾಸ್ ಉರಿಯನ್ನು ಕೂಡ ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಳ್ಳಿ. ಸಾಧಾರಣ ಇದನ್ನೊಂದು ಹತ್ತು ನಿಮಿಷ ಬೇಯಿಸ್ಕೊಂಡ ನಂತರ ನೋಡ್ತಾ ಇದ್ದೀರಲ್ವ, ಈ ಮಾವಿನಕಾಯಿಯ ಕಲರ್ ಕೂಡ ಚೇಂಜ್ ಆಗಿದೆ ಮತ್ತು ತಳ ಕೂಡ ಬಿಟ್ಕೊಂಡು ಬರ್ತಾ ಇದೆ. ಹಾಗೆಯೇ ಹಸಿ ವಾಸನೆ ಕೂಡ ಹೋಗಿದೆ. ಈ ಟೈಮಲ್ಲಿ ಇದಕ್ಕೆ ಸ್ವೀಟ್ಗೆ ಬೆಲ್ಲವನ್ನು ಹಾಕೊಳ್ತಾ ಇದ್ದೇನೆ ನಾನು. ನಾನಿಲ್ಲಿ ಇದಕ್ಕೆ ಒಂದೂವರೆ ಕಪ್ಪಾಗುವಷ್ಟು ಜೋನಿ ಬೆಲ್ಲವನ್ನು ಹಾಕೊಂಡಿದ್ದೇನೆ. ಯಾಕಂತಂದರೆ ಮಾವಿನಕಾಯಿ ಕೂಡ ಸ್ವಲ್ಪ ಸ್ವೀಟೇ ಇತ್ತಲ್ವ, ಹಾಗಾಗಿ ಒಂದೂವರೆ ಕಪ್ಪು ಬೆಲ್ಲವನ್ನು ಹಾಕೊಂಡ್ರೆ ಸಾಕಾಗ್ತದೆ.
ನೀವಿಲ್ಲಿ ಜೋನಿ ಬೆಲ್ಲದ ಬದಲು ನಾರ್ಮಲ್ ಬೆಲ್ಲ ಅಥವಾ ಪುಡಿ ಬೆಲ್ಲವನ್ನು ಕೂಡ ಹಾಕ್ಕೊಳ್ಬೋದು. ಅಥವಾ ನಿಮಗೆ ಬೆಲ್ಲ ಇಷ್ಟ ಇಲ್ಲ ಅಂತಂದರೆ ಸಕ್ಕರೆಯನ್ನು ಕೂಡ ಹಾಕ್ಕೊಳ್ಬೋದು. ನೀವು ಸಕ್ಕರೆಯನ್ನು ಹಾಕ್ಕೊಳ್ಳೋದಾದರೆ ಸಾಧಾರಣ ಒಂದು ಕಾಲು ಕಪ್ನಷ್ಟು ಸಕ್ಕರೆಯನ್ನು ಹಾಕ್ಕೊಳ್ಬೇಕಾಗ್ತದೆ. ನೀವು ಜಾಮ್ಗೆ ಬೆಲ್ಲ ಹಾಕೊಂಡ್ರೇ ಒಂದು ರೀತಿ ಟೇಸ್ಟ್ ಇರ್ತದೆ, ಸಕ್ಕರೆ ಹಾಕೊಂಡ್ರೇ ಇನ್ನೊಂದು ರೀತಿ ಟೇಸ್ಟ್ ಇರ್ತದೆ. ನಿಮಗೆ ಯಾವ್ದು ಬೇಕು ಅದನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಆದರೆ ಬೆಲ್ಲ ಹಾಕ್ಕೊಂಡ್ರೆ ಹೆಲ್ದಿ ಆಗಿರ್ತದೆ ಅಂತೇಳಿ ಅಷ್ಟೇ. ಆಮೇಲೆ ನಾನಿಲ್ಲಿ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಕಲ್ಲುಪ್ಪನ್ನು ಹಾಕ್ಕೊಂಡಿದ್ದೇನೆ. ಸ್ವೀಟಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರ್ತದೆ. ಬೆಲ್ಲ ಅಥವಾ ಸಕ್ಕರೆಯನ್ನು ಹಾಕೊಂಡ ನಂತರ ಇದನ್ನು ಇನ್ನೊಮ್ಮೆ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದರಲ್ಲಿರುವ ನೀರಿನಂಶ ಎಲ್ಲ ಹೋಗಿ ಇದು ತಳ ಬಿಡ್ಕೊಂಡು ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗ್ತದೆ. ನಾನಿಲ್ಲಿ ಇದನ್ನು ಇನ್ನೂ ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡಿದ್ದೇನೆ. ನೋಡ್ತಾ ಇದ್ದೀರಲ್ವಾ ಯಾವ ರೀತಿ ಕಲರ್ ಬಂದಿದೆ ಅಂತೇಳಿ. ಟ್ರಾನ್ಸ್ಪರೆಂಟ್ ಕೂಡ ಆಗಿದೆ, ತಳ ಕೂಡ ಬಿಟ್ಕೊಂಡು ಬಂದಿದೆ. ಈ ಜಾಮ್ ಆಗಿದೆ ಅಂತೇಳಿ ನಮಗೆ ಹೇಗೆ ಗೊತ್ತಾಗ್ತದೆ ಅಂತಂದರೆ, ಒಂದು ಪ್ಲೇಟ್ಗೆ ನಾವು ಸ್ವಲ್ಪ ಜಾಮನ್ನು ಹಾಕಿದರೆ ಅದು ಹಾಕಿದ ಕೂಡಲೇ ಕೆಳಗಡೆ ಇಳ್ಕೊಂಡು ಬರಬಾರ್ದು, ಈ ರೀತಿ ಪ್ಲೇಟಲ್ಲಿಯೇ ನಿಂತ್ಕೊಳ್ಬೇಕು. ಹಾಗಿದ್ರೆ ಜಾಮ್ ಆಗಿದೆ ಅಂತೇಳಿ. ಪ್ಲೇಟಿಗೆ ಹಾಕಿದ ಕೂಡಲೇ ಜಾಮ್ ಕೆಳಗಡೆ ಇಳ್ಕೊಂಡು ಬಂದರೆ ಅದರಲ್ಲಿ ನೀರಿನಂಶ ಇನ್ನೂ ಇದೆ ಅಂತೇಳಿ ಅರ್ಥ. ಹಾಗಾಗಿ ಅದನ್ನು ಇನ್ನೂ ಸ್ವಲ್ಪ ಹೊತ್ತು ಕುದಿಸ್ಕೊಳ್ಬೇಕಾಗ್ತದೆ. ಸ್ವಲ್ಪ ಹೊತ್ತು ಕುದಿಸ್ಕೊಂಡ ನಂತರ ಇನ್ನೊಮ್ಮೆ ಪ್ಲೇಟಿಗೆ ಹಾಕೊಂಡು ಚೆಕ್ ಮಾಡ್ಕೊಳ್ಳಿ. ಅದು ಕೆಳಗಡೆ ಇಳ್ಕೊಂಡು ಬರಲಿಲ್ಲ, ಪ್ಲೇಟಲ್ಲೇ ನಿಂತ್ಕೊಂಡಿದೆ ಅಂತ ಹೇಳಿದರೆ ಜಾಮ್ ಆಗಿದೆ ಅಂತೇಳಿ ಅರ್ಥ ಮಾಡ್ಕೊಳ್ಬೇಕು. ಈಗ ಮಾವಿನಕಾಯಿ ಜಾಮ್ ರೆಡಿಯಾಗಿದೆ. ಇದು ತಣ್ಣಗಾದ ನಂತರ ಇನ್ನೂ ಸ್ವಲ್ಪ ಗಟ್ಟಿಯಾಗ್ತದೆ. ನಾರ್ಮಲ್ ಆಗಿ ಜಾಮ್ ಎಲ್ಲ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಇರ್ತದೆ ಅದೇ ಕನ್ಸಿಸ್ಟೆನ್ಸಿಯಲ್ಲಿ ಇದೆ ಇದು ಕೂಡ. ಇದನ್ನು ನೀವೊಂದು ಗಾಜಿನ ಬಾಟ್ಲಲ್ಲಿ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಏಳರಿಂದ ಎಂಟು ತಿಂಗಳುಗಳ ತನಕ ಏನೂ ಆಗಲ್ಲ, ತುಂಬ ಚೆನ್ನಾಗಿ ಫ್ರೆಶ್ ಆಗಿಯೇ ಇರ್ತದೆ. ನಾವಿಲ್ಲಿ ಇದಕ್ಕೆ ಯಾವುದೇ ರೀತಿಯ ಪ್ರಿಸರ್ವೇಟಿವನ್ನು ಹಾಕದೇ ಇರೋದ್ರಿಂದ ಮಕ್ಕಳಿಗೆ ಆರಾಮಾಗಿ ಕೊಡ್ಬೋದು. ದೋಸೆಗೆ, ಬ್ರೆಡ್ಡಿಗೆ, ಚಪಾತಿಗೆ ಎಲ್ಲದಕ್ಕೂ ಕೂಡ ತುಂಬ ಟೇಸ್ಟಿಯಾಗಿರ್ತದೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಮಾವಿನಕಾಯಿ ಸೀಸನ್ ಮುಗಿಯೋ ಮೊದಲು ಈ ರೀತಿ ನೀವು ಕೂಡ ಒಮ್ಮೆ ಮಾವಿನಕಾಯಿ ಜಾಮನ್ನು ಟ್ರೈ ಮಾಡಿ ನೋಡಿ. ಹಾಗೆ ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದಗಳು.